ನಮಸ್ತೆ ಎಲ್ಲರಿಗೂ. ಎರಡು ಸಾವಿರದ ಇಪ್ಪತ್ತ ಐದನೇ ಕ್ಯಾಲೆಂಡರ್ ವರ್ಷಕ್ಕೆ ಸಂಬಂಧಪಟ್ಟಂತೆ ಗಳಿಕೆ ರಜೆ ನಗದೀಕರಣ ಸೌಲಭ್ಯ ಯಾರ್ಯಾರು ಇವಾಗ ಅರ್ಜಿ ಕೊಟ್ಟಿದ್ದೀರಾ ಅಂದರೆ, ಒಂದು ತಿಂಗಳವಾಗಿ ಮುಂಚಿತವಾಗಿ ನೋಟಿಸ್, ಅಂದರೆ ನೀವು ಕೊಟ್ಟಿರೋ ರಿಕ್ವೆಸ್ಟು ಏನಿದೆ, ಸೊ ಅದನ್ನು ಮಾಡಿ ಮಾಡುವಾಗ ಸಮಯದಲ್ಲಿ ನಾವು ಆಗ್ತಿದ್ದಂಥ ತೊಂದರೆ ಆಗ್ಬೋದು, ಈಗ ಆಲ್ರೆಡಿ ತೊಗೊಂಡಿದ್ದಾರೆ ಅಂತ ಆಗ್ಬೋದು. ಸೊ ಅದು ಎಲ್ಲದಕ್ಕೂ ಇವಾಗ ಒಂದು ಒಂದು ಏನಿದೆ ಅದು ಸಂಬಂಧಪಟ್ಟಂಗೆ ಕ್ಲಿಯರ್ ಆಗಿದೆ. ಅಂದರೆ ಅದು ಏನಾಗಿದೆ ಅಂತ ಅಂದರೆ, ನಿಮಗೆ ಮಾಡೋವಾಗ ಆಲ್ರೆಡಿ ತೊಗೊಂಡಿದ್ದಾರೆ ಅಂತ ಬರ್ತಿದೆ ಅಂತ K G I D number ಹಾಕಿದ ತಕ್ಷಣ ಕೊಟ್ಟಿದ್ದಾಗ, ಇವರು ಆಲ್ರೆಡಿ ಎರಡು ಸಾವಿರದ ಇಪ್ಪತ್ತೈದರ ನಾವು ಜನ್ರೇಟ್ ಕೊಡೋಕೆ ಹೋದಾಗ ಇವರು ತೊಗೊಂಡಿದ್ದಾರೆ ಅಂತ ಬರ್ತಿತ್ತು. ಸೊ ಅದು ಏನಾಗುತ್ತೆ ಅಂತ ಅಂದರೆ, ಎಚ್ ಆರ್ ಎಮ್ ಎಸ್ಸಲ್ಲಿ ನಾವು ಒಂದು ಏನು ಡಿ ಎ ಅರಿಯರ್ಸ್ ಆಗ್ಬೋದು, ಇನ್ನೊಂದು ಮತ್ತೊಂದು ಆಗ್ಬೋದು, ಅದು ಮಾಡೋ ಸಮಯದಲ್ಲಿ ಎಚ್ ಆರ್ ಎಮ್ ಎಸ್ ಸೆಲ್ಲಿಂದ ನಮಗೆ ಅದಕ್ಕೆ ಅವಕಾಶ ಕೊಡಬೇಕಾಗಿತ್ತು. ಅದನ್ನು ನಮಗೆ ಅವಕಾಶ ಕೊಟ್ಟಿದ್ದ ನಂತರನೇ ನಾವು ಅದನ್ನು ಮಾಡೋಕ್ಕೆ ಸಾಧ್ಯನೇ ಹೊರತು ಹಾಗೆ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಅದೇನಾಗುತ್ತೆ ಅಂತಂದರೆ, ಒಂದು ವರ್ಷಕ್ಕೆ ಒಂದು ಸಲ ತೊಗೊಳ್ಳೋ ಅವ ಅವಕಾಶ ಇರೋದ್ರಿಂದ ಅದು ಅದು ಅದೇ ಕಂಟಿನ್ಯೂ ಆಗ್ತಾ ಬರುತ್ತೆ. ಸೊ ತೊಗೊಂಡು ತೊಗೊಂಡಿದ್ದಾದಮೇಲೆ ನಾವು ಆ ವರ್ಷ ಮತ್ತೆ ನಾವು ಮಾಡೋಕ್ಕೆ ಹೋದಾಗ ಬರೋದಿಲ್ಲ. ಮತ್ತು ಎಚ್ ಆರ್ ಎಮ್ ಎಸ್ಸಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿಗೆ ಗಳಿಕೆ ರಜೆ ನಗದೀಕರಣ ನಾವು ಕೊಟ್ಟಿದ್ದೀರಿ ಅಂತ ಬಂದಮೇಲೆ ನೀವು ಅದನ್ನು ತೊಗೊಳಕ್ಕೆ ಅವಕಾಶ ಇರುತ್ತೆ. ಸೊ ಅದೆಲ್ಲ ಇವಾಗ ಕಂಪ್ಲೀಟಾಗಿ ಏನಾಗಿದೆ ಅಂತಂದರೆ ಕ್ಲಿಯರ್ ಆಗಿದೆ. ಸೊ ಈಗ ಎಚ್ ಆರ್ ಎಮ್ ಎಸ್ಸಲ್ಲಿ ನೀವು ಒಂದು ಏನು ಕ್ಲಾ ಚಾರ್ಜಲ್ಲ ಇದು ಸಾರಿ ಇ ಎಲ್ ಎನ್ಕ್ಯಾಶ್ಮೆಂಟ್ ತೊಗೊಳ್ತೀರಲ್ವ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಯಾವುದೇ ರೀತಿ ತೊಂದರೆ ಇಲ್ಲ. ಎರಡು ಸಾವಿರದ ಇಪ್ಪತ್ತೈದನೇ ಕ್ಯಾಲೆಂಡರ್ ವರ್ಷಕ್ಕೆ ನೀವು ಇ ಎಲ್ ಎನ್ಕ್ಯಾಶ್ಮೆಂಟ್ ಗಳಿಕೆ ರಜೆ ನಗದೀಕರಣ ಸೌಲಭ್ಯನ ತೊಗೋಬೋದಾಗಿರುತ್ತದೆ. ಸೊ ಹಾಗಾಗಿ ಯಾವುದೇ ಇಲಾಖೆ ಆಗ್ಬೋದು, ನೀವೇನು ಕೊಟ್ಟಿರ್ತೀರ ಅದು ಈಗಿನ ಇವತ್ತಿನಿಂದ ಅಂದರೆ ನಿಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ದಂಗೆ ಅದೊಂದು ಕ್ಲಿಯರ್ ಆಗ್ತಾ ಬರುತ್ತೆ. ಸೊ ನೀವು ಇದನ್ನು ಏನಾದರೂ ನಿಮಗೆ ಇದ್ರ ಸಂಬಂಧಪಟ್ಟಂಗೆ ಇ ಎಲ್ ಎನ್ಕ್ಯಾಶ್ಮೆಂಟ್ ಸಂಬಂಧಪಟ್ಟಂಗೆ ನೀವೇನಾದರೂ ಮಾಡ್ಕೋಬೇಕು ಅಂತಂದರೆ, ನನ್ನ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಯಾವ್ದು ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದನ್ನ ನಾನು ಒಂದು ವಿಡಿಯೋ ಮಾಡಿದ್ದೀನಿ ಈ ಹಿಂದೆಯೇ. ಸೊ ಅದನ್ನು ನೀವು ಆ ಒಂದು ಲಿಂಕನ್ನು ನೀವು ಕ್ಲಿಕ್ ಮಾಡಿ ನೀವು ತೊಗೋಬೋದಾಗುತ್ತೆ. ಸೊ ಹಾಗಾಗಿ ನೀವು ಗಳಿಕೆ ರಜೆ ನಗದಿ ನಗದೀಕರಣ ಸೌಲಭ್ಯನ ತೊಗೋಬೋದಾಗುತ್ತೆ. ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ಆನ್ಸರ್ ಹೇಳ್ತೀನಿ. ಏನಾದ್ರು ತೊಂದರೆ ಆಗಿದ್ದರೆ ನಾನು ಅದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ರೀತಿ ನಿಮಗೆ ಮಾಹಿತಿ ಕೊಡ್ತೀನಿ. Okay, thank you.